ಭಾರತದ ಮೇಲೆ ಮಾಡಿದ್ ನೋಡಿದಿರಿ, ಅದಕ್ಕೆ ಪ್ರತ್ಯುತ್ತರ ಆಪರೇಷನ್ ಸಿಂಧೂರ ಅಂತ ಹೇಳಿ ನಿನ್ನೆ ಭಾರತ ಅಟ್ಯಾಕ್ ಮಾಡಿದೆ.
ಹ್ಞೂ.
ಏನ್ ಅನ್ಸುತ್ತೆ ಇದನ್ನ ನೋಡಿದ್ರೆ?
ತುಂಬ ಖುಷಿ ಆಗುತ್ತಮ್ಮ.
ಹಾ.
ಯಾವುದೊಂದಕ್ಕೂ ಈ ಥರ ನಮ್ಮ ನಮ್ಮ ಕರ್ನಾಟಕದಿಂದ ಇದ್ರ ಮೇಲೆ ಅವರು ದಾಳಿ ಮಾಡಕ್ಕೆ ಬಂದರೆ ಒಂದು ಹೆಣ್ಮಗುನ, ಒಂದು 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 ಹೆಣ್ಮಗು ಸಿಂಧೂರನ ಅಷ್ಟು ಜನದ ಅಳಿಸಿದ್ರಲ್ಲ ಅವರು, ನಮ್ಗೆ ನಾವೇ ಅಂತ ತಿಳ್ಕೊಳ್ಳಿ.
ಆಫ್ ಮಾಡ್ಬೋದು. ಹ್ಮ್.
ಈಗ ನಮ್ಮ ಮಗುನ ನೋಡ್ಕೊಂಬರಕ್ಕೆ ನಾವು ಹೋಗಿದ್ದು ಹಂಗೆ ಮಾಡಿದಾರಲ್ಲ, ಅವ್ರನ್ನ ಸುಮ್ಮನೆ ಬಿಡಲೇಬಾರ್ದು. ಒಬ್ಬೊಬ್ರನ್ನು ಹಂಗೆ ಹಂಗೆ ಯಾರು ಮಾಡಿದಾರೋ ಅವ್ರನ್ನವ್ರನ್ನೇ ನೋಡಿ ಸೂಟ್ ಮಾಡಿಬಿಡ್ಬೇಕು ಹಂಗೆ.
ಹ್ಮ್. ಯಾವ ಪ್ರಕರಣ ತುಂಬಾ ನಿಮಗೆ ಶಾಕಿಂಗ್ ಅನ್ಸಿದ್ದು ಅದ್ರಲ್ಲಿ?
ಎಲ್ಲಿ ಪಾಪ ಎಷ್ಟು ಜನ ಹೆಣ್ಮಕ್ಳು ಒಂದು ನಮ್ಮನ್ನು ಉಳ್ಸೋಕ್ಕೋಸ್ಕರ ಅವ್ರು ದೇಶ ಕಾಯಕ್ಕೆ ಹೋಗಿದ್ದಾರೆ ಅಂದ್ರೆ ಅವ್ರನ್ನೇ ಅಷ್ಟು ಪಟ್ಟಿಗೆ ಅವ್ರು ಕೊಲೆ ಮಾಡಿರ್ತಾರಲ್ಲ, ಅದು ಭಾಳ ಅನ್ಯಾಯ ಆಗುತ್ತೆ. ಯಾರ ಮಕ್ಕಳಾದ್ರೇನು, ಯಾರಿದಾದ್ರೇನು,
ನೀವು ಹಿಂದೂನಾ ಅಂತ ಕೇಳಿ ಕೇಳಿ ಹೊಡೆದಿರೋದು.
ಅದೇ ಥರ ಬೇಜಾರಾಗುತ್ತೆ ಅಲ್ಲ. ಸಾಬ್ರುಗಳು ಇಲ್ಲಿ ಎಲ್ಲ ಎಷ್ಟು ಅಮಾಯಕರು, ಇಲ್ಲೂ ಅಷ್ಟೇ ಅವರು ಭಾಳ ಅವರಿಗೆ ಹೆಲ್ಪ್ ಮಾಡ್ತಾರೆ ಹೊರತು ಈ ಸರ್ಕಾರದಲ್ಲಿ ದೇಶಕ್ಕೆ ಅವರು ಇದೇ ನೀರು ಕುಡಿಯೋದು.
ಹಾ.
ಅವರು ನಮ್ಮ ನೀರು ಕುಡ್ದು ನಮ್ಮ ಊಟ ತಿಂದು ಹಿಂದೂನ ಹಿಂದೂನ ಅಂತ ಹೇಳ್ಕೊಂಡು ಹೊಡೆದ್ರೆ ಈ ಹಿಂದೂನಲ್ಲಿ ಹುಟ್ಟಿರೋದೇನಕ್ಕೆ ಇಲ್ಲಿ ಅವನು?
ಹ್ಮ್.
ಅವನು ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ಮತ್ತು ಇಲ್ಲಿ ಅನ್ನ ತಿಂದು ಅವರು ಹಿಂದೂನ ಹಿಂದೂನ ಅಂದರೆ ಹಿಂದೂಗೆ ಹಂಗಾರೆ ಏನು ನಮಗೇನು ಇದೇ ಇಲ್ಲ, ಮಾನ್ಯತೆ ಏನೇನು ಇಲ್ವಾ?
ಹ್ಮ್. ಹೌದು. ಹ್ಮ್.
ಬರೀ
ಸಣ್ಣ ಸಣ್ಣ ಮಕ್ಕಳು ಇವತ್ತು ತಬ್ಬಲಿಯಾಗಿರೋದು.
ತಬ್ಬಲಿ ಆಗಿರೋದು. ಆ ಮಕ್ಕಳು ಕಣ್ಣೀರು ಬತ್ತಾ ಕೂತೈತೆ. ನಾವೇ ಒಂದೊಂದು ದಿವಸ ಊಟ ಮಾಡಿಲ್ಲ, TV ನೋಡಿ ಒಂದೊಂದು ದಿವಸ ಊಟ ಮಾಡಿಲ್ಲ. ನಮ್ಮದು ಇದೇ ಸ್ಥಿತಿ ಆಗುತ್ತಲ್ವ ನಾಳೆ ದಿನ ಇವ್ರನ್ನ ಬಿಟ್ಟರೆ ಅಂತ. ನಿಜವಾಗ್ಲೂ ನರೇಂದ್ರ ಮೋದಿಯವರು ಭಾಳ ನಿರ್ಧಾರ ಒಳ್ಳೆ ತಗೊಂಡಿದ್ದಾರೆ.
ಹ್ಮ್. ಆದ್ರೆ ಮತ್ತೆ ದಾಳಿ ಆಗುತ್ತೆ ಅನ್ನುವಂತ ಆತಂಕ ಶುರುವಾಗಿದೆ ಈಗ.
ಅವ್ರಿಗೆ ಆತಂಕ ಇದೆ, ದಾಳಿ ಮಾಡೋಕೆ ಬಿಡಬಾರ್ದು. ನಮ್ಮ ಅದು ಒಂದು ದಿವಸನೂ ಬಿಡಬಾರ್ದು. ಅದು ಹಠ ಮಾಡಿ ಅವ್ರನ್ನ ಫುಲ್ ಮುಡಾಯಿಸ್ ಮಾಡಿಬಿಡ್ಬೇಕು ಅವ್ರನ್ನೇ. ಅವ್ರು ನಮ್ಗೆ ಯಾರು ಮಾಡಕ್ಕೆ ಬರ್ತಾರೋ ಅವ್ರನ್ನ ಕೈ ಎತ್ತಬಾರ್ದು ಅವ್ರು ನಮ್ಮ ಕಡೆಗೆ. ಹಂಗೂ ಮುಡಾಯಿಸ್ ಮಾಡಬೇಕು, ಹೆದರ್ಬೇಕು, ಎಲ್ಲರೂ ಹೋಗಬೇಕು. ನಮಗಿಷ್ಟ, ತುಂಬ ಇಷ್ಟ ನನಗೆ. ನನ್ಗೆ ಹೋಗ್ಬೇಕು ಅಂದರೆ ನಾನು ಮಾಡಿಬಿಡುವೆ, ಅಷ್ಟು ಇದಾಗುತ್ತೆ.
ಹಾ. ನಿಮ್ಮ.